ಸರ್, ಕೊನೆಯದಾಗಿ ನಿಮ್ಮ ಕೂಸು ಇದು, ಏನ್ ಹೇಳಕ್ ಇಷ್ಟಪಡ್ತೀರಾ ಪ್ರೇಕ್ಷಕರು? ಈಗಂತೂ ತುಂಬಾ ಒಂದು ಎಲ್ಲರ ಮನ್ಸಲ್ಲೂ ಇದೆ, ಥಿಯೇಟರ್ಗೆ ಜಾಸ್ತಿ ಜನ ಬರ್ತಾ ಇಲ್ಲ, ಯಾಕೋ ಥಿಯೇಟರ್ಗೆ ಚಿತ್ರ ಪ್ರೇಮಿಗಳು ಬರೋದು ಕಮ್ಮಿ ಆಗ್ತಾ ಇದೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ.
ಅಲ್ಲ, ಅದು ಸತ್ಯ, ಅದು ಅದರಲ್ಲಿ ಏನು ಸು ಸುಳ್ಳಿಲ್ಲ. ಆದರೆ ನಮ್ಮ ಚಿತ್ರಕ್ಕೆ ಬರ್ತಾರೆ, ಯಾಕೆಂದರೆ ನಮ್ಮ ಸಿನಿಮಾ ಚೆನ್ನಾಗಿರುತ್ತೆ ಅಂತ ಯಾವತ್ತೂ ಅವ್ರಿಗೆ ಗೊತ್ತು. ಆಮೇಲೆ ಈ ರಿಲೀಸ್ ಮಾಡ್ತಾ ಇದ್ದಾರೆ ಇಷ್ಟೆಲ್ಲ ತೊಡಕುಗಳನ್ನು ಮೀರಿ ಅಂತಂದರೆ ಇದರಲ್ಲೇನೋ ಅದ್ಭುತ ಇದೆ.
ಹ್ಮ್ ಹ್ಮ್
ಮತ್ತೆ ನಿರ್ಮಾಪಕರು ಎರಡು ಕೋಟಿ ಮೂರು ಕೋಟಿ ಬಂಡವಾಳ ಹಾಕಿ ಸಿನಿಮಾ ರಿಲೀಸ್ ಮಾಡಬೇಕು ಅಂತಂದರೆ ಅಷ್ಟು ಅಷ್ಟು ಸುಲಭ ಅಲ್ಲ. ಅವ್ರಿಗೆ ಸಿನಿಮಾ ಮೇಲೆ ನಂಬಿಕೆ ಇತ್ತು, ನಾಗಶೇಖರ್ ಒಳ್ಳೆ ಸಿನಿಮಾ ಮಾಡ್ತಾರೆ ಅನ್ನೋದು ಗೊತ್ತಿತ್ತು. ಆಮೇಲೆ ಸಿನಿಮಾ ನೋಡಿದರು ಅವರು ಎಲ್ಲವೂ ನಮ್ಮ ಹತ್ರ. ಆಮೇಲೆ ಅದು ರಿಲೀಸ್ ಆದಾಗ ಬಂದ ಪ್ರಶ್ನೆಗಳಿಗೆಲ್ಲ ನಮ್ಮ ಹತ್ರ ಉತ್ತರ ಇದೆ ಅಂತ ಅವ್ರಿಗೆ ಗೊತ್ತಿತ್ತು.
ಓಕೆ
ಸೊ ಹಾಗಾಗಿ ಈ ಸಿನಿಮಾ ಭಾಳ ಅಚ್ಚುಕಟ್ಟಾಗಿ, ಭಾಳ ಒಂದು ನಿಮಗೆ ಏನಾಗುತ್ತೆ, ಒಂದು ಸ್ವಿಟ್ಜರ್ಲ್ಯಾಂಡ್ ಟ್ರಿಪ್ಗೆ ಹೋದಂಗೆ ಆಗುತ್ತೆ second half of the film.
okay
ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ಬಿಡುತ್ತೆ. ಸೊ ಒಂದು ಫ್ಯಾಮಿಲಿ, ಒಂದು ಚಿಕ್ಕ ಮಗುವಿಂದ ಹಿಡಿದು ಅಜ್ಜಿ ತಾತವರೆಗೂ ಆನಂದವಾಗಿ ಕೂತ್ಕೊಂಡು ಪಾಪ್ಕಾರ್ನ್ ತಿನ್ಕೊಂಡು ನೋಡುವಂಥ cinema Sanju weds Geetha part two. ಬನ್ನಿ, ಜೂನ್ ಸಿಕ್ಸ್ತ್ ರಿಲೀಸ್ ಆಗ್ತಿದೆ ಕರ್ನಾಟಕ ರಾಜ್ಯದಾದ್ಯಂತ. ಎಲ್ಲರೂ ಚಿತ್ರಮಂದಿರದ ಬಂದು ಆ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಭಾಳ ಅದ್ಭುತವಾದ ಒಂದು ಅನುಭವ ಕೊಡುತ್ತೆ ಸಿನಿಮಾ ಅಂತ.
okay ಓಕೆ ಸರ್, ಕೊನೆಯದಾಗಿ ಕಿಟ್ಟಿ ಸರ್ ಏನ್ ಹೇಳಕ್ ಇಷ್ಟ?
ನಮ್ಮ ಮಣ್ಣಿನ ಸಿನಿಮಾ ನಮ್ಮ ಕನ್ನಡದ ಕಣ್ಣುಗಳಿಗೆ ಹಾಗೂ ಕಿವಿಗಳಿಗೆ ತುಂಬ ಖುಷಿ ಕೊಡುವಂಥ, ಮುದ ಕೊಡುವಂಥ ಒಂದು ಸಿನಿಮಾ. ನಾಗಶೇಖರ್ ಅವರು ಇಷ್ಟು ವರ್ಷ ಮಾಡ್ಕೊಂಡ್ಬಂದಿರೋ ಸಿನಿಮಾಗಳಾಗ್ಬೋದು, ನನ್ನನ್ನು ಇಷ್ಟು ವರ್ಷಗಳಿಂದ ನೋಡ್ತಾ ಇರೋ ನನ್ನ ಪ್ರೀತಿಯ ಕನ್ನಡ ಪ್ರೇಕ್ಷಕರಿಗೆ ಯಾವುದೇ ಥರದ ಬೇಜಾರು ಮಾಡ್ದಿರ ಖುಷಿ ಖುಷಿಯಾಗಿ ಅವರ ಎಲ್ಲ ವಿಚಾರಗಳಲ್ಲೂ ಅವ್ರಿಗೊಂದಷ್ಟು ಮುದ ಕೊಟ್ಟು ಕಳಿಸುವಂಥ ಸಿನಿಮಾ. ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀವಿ. ಅದು ಗ್ಯಾರಂಟಿ ನ್ಯೂಸಲ್ಲೇ ಕೂತ್ಕೊಂಡು ಬನ್ನಿ, ನಿಮ್ಮನ್ನು ನಿರಾಶೆಗೊಳಿಸಲ್ಲ.
Thank you, thank you so much sir. So ಚಿತ್ರದ ಯಶಸ್ಸಿನೊಂದಿಗೆ ಮತ್ತೆ ಮೀಟ್ ಆಗೋಣ, ಏನ್ ಹೇಳ್ತೀರಿ?
Thank you.
ಯಾ, So ನೋಡೋದಲ್ಲ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಮಾತಾಡಿದ್ವಿ sanju weds geetha two ಚಿತ್ರದ ಬಗ್ಗೆ.
Thank you.
ನೀವು ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.